ಬೆಂಗಳೂರಿನ ರೈಲ್ವೆ ನಿಲ್ದಾಣಗಳ ಭದ್ರತಾ ವೈಫಲ್ಯ ವಿಚಾರವನ್ನ ನಿಮ್ಮ Republic Kannada ಸವಿವರವಾಗಿ ವರದಿ ಮಾಡಿತ್ತು. ಸ್ಟಿಂಗ್ ಆಪರೇಷನ್ ಮುಖಾಂತರ ವರದಿ ಮಾಡಿತ್ತು. Republic Kannada ವರದಿಗೆ ವಕೀಲರುಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ರೈಲ್ವೆ ನಿಲ್ದಾಣಗಳಲ್ಲಿ ತುಂಬಾ ರಕ್ಷಣೆ ಬೇಕು, ಎಷ್ಟರ ಮಟ್ಟಿಗೆ ಅಲ್ಲಿ ನಿರ್ಲಕ್ಷ್ಯ ಇದೆ, ಗೇಟ್ ಒಳಗಡೆ ಹೋಗಿ ಬಾಂಬ್ ಇಟ್ರು ಕೂಡ ಗೊತ್ತಾಗಲ್ಲ, ರಾಜಾರೋಷವಾಗಿ ಹೋಗಿ ಬಾಂಬ್ ಇಟ್ರು ಬಂದ್ರು ಕೂಡ ಗೊತ್ತಾಗಲ್ಲ, ನಾನೇ ಖುದ್ದಾಗಿ ರೈಲ್ವೆ ಇಲಾಖೆ ಮೇಲೆ ದೂರು ಕೊಡ್ತೀನಿ, ರೈಲ್ವೆ ಇಲಾಖೆ ಸ್ಪಂದಿಸದೇ ಇದ್ರೆ PIL ಹಾಕ್ತೇವೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ವಕೀಲ ಹುಸೇನ್ ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ಇದು ಆಫ್ಟರ್ ಆಲ್ ಸತ್ರ ಎಲ್ಲರೂ ಸಾಯ್ತಾರ, ಆ ಧರ್ಮ ಈ ಧರ್ಮ ಅಂತಿಲ್ಲ. ಹಿಂಸೆಗೆ ಯಾವ ಧರ್ಮ ರೀ? ಹಿಂಸೆಯೇ ಒಂದು ಮನೋಧರ್ಮ ಅಷ್ಟೇ. ಸೊ ಹಂಗಾಗಿ ವಕೀಲ ಹುಸೇನ್ ಅವರು ಹೇಳಿದ್ದಾರೆ, ನಿಜ ರೈಲ್ವೆ ನಿಲ್ದಾಣಗಳಲ್ಲಿ ಯಾವುದೇ ತರ ಅಲ್ಲಿ ಭದ್ರತೆ ಇಲ್ಲ, ನಾವೇ PIL ಹಾಕ್ತೀವಿ ಅಂತ.
ಬೆಳಗ್ಗಿಂದ ಒಂದು ಸುದ್ದಿ ನೋಡ್ತಾ ಇದ್ದೀನಿ ರಿಪಬ್ಲಿಕ್ ಕನ್ನಡದಲ್ಲಿ, ಈ ರೈಲ್ವೆ ವಿಚಾರದಲ್ಲಿ. ತಾವು ಬಹಳ ಒಳ್ಳೆ ಕೆಲಸ ಮಾಡಿದೀರಾ ನಮ್ಮ ರಿಪಬ್ಲಿಕ್ ಅವರು ಸ್ಟ್ರಿಂಗ್ ಆಪರೇಷನ್ ಮಾಡಿರೋದು. ಈಗ ನೋಡಿ, ಸುಮಾರು ಏನೇನು ನಡೀತಾ ಇದಾವೆ ಇಂಡಿಯಾದಲ್ಲಿ. ರೈಲ್ವೆ ಫುಲ್ ಸೇಫ್ಟಿ ಆಗಿರ್ಬೇಕು. ಪಬ್ಲಿಕ್ ಡೈಲಿ ಎಷ್ಟೊಂದು ಸಾವಿರಾರು ಜನ ಓಡಾಡ್ತಾರೆ. ಒಂದು ಗೇಟ್ ಆಯ್ತು, ಗೇಟ್ 10 ಗೇಟ್ ಇಟ್ಕೊಳ್ಳಿ. ಈಗ ನಮ್ಮ ಈಗ ವಿಡಿಯೋ ನಾನು ನೋಡಿ ಪ್ರಕಾರ ಎಲ್ಲೆಲ್ಲೋ ಇದೆ. ಈಗ ಮೊಬೈಲ್ ಅಲ್ಲಿ ಆಡ್ತಾ ಇದ್ದಾರೆ ಪೊಲೀಸ್ ಸೆಕ್ಯೂರಿಟೀಸ್, ಸರಿಯಾಗಿ ಸೆಕ್ಯೂರಿಟಿ ಮಾಡ್ತಾ ಇಲ್ಲ. ಯಾವ ಗೇಟ್ ಇಂದ ಹೋಗ್ಬೋದು, ಒಂದು ಬ್ಯಾಗ್ ಅಲ್ಲಿ ತಗೊಂಡು ಹೋಗ್ತಾರೆ, ಎಂತದ್ದು ಚೆಕಿಂಗ್ ಇಲ್ಲ, ಏನಿಲ್ಲ. ಈಗ ನೆಕ್ಸ್ಟ್ ಏನಾದ್ರು ಯಾರನ್ನೋ ಒಂದು ಟೆರರಿಸ್ಟ್ ಹೋಗಿ ಆ ರೈಲ್ವೆ ಸ್ಟೇಷನ್ ಅಲ್ಲಿ ಬ್ಯಾಗ್ ಇಟ್ಬಿಟ್ಟು ಏನಾದ್ರು ಒಂದು ಮಾಡ್ಬಿಟ್ರೆ ನೆಕ್ಸ್ಟ್ ದೊಡ್ಡ ಒಂದು ಇಶ್ಯೂ ಆಗತ್ತೆ. ಅದಕ್ಕಿಂತ ಮೊದಲು ಇವ್ರು ಸೆಕ್ಯೂರಿಟಿ ಕರೆಕ್ಟ್ ಆಗಿ ಏನು ಚೆಕಿಂಗ್ ಎಲ್ಲ ಮಾಡಿದ್ರೆ ಇದೆಲ್ಲ ಕರೆಕ್ಟ್ ಆಗಿ ಹೋಗುತ್ತೆ. ನಾನು ಬಹಳ ಖುಷಿ ಆಯ್ತು ನಾವು ಈ ರಿಪಬ್ಲಿಕ್ ಕನ್ನಡದ ಈ ಸುದ್ದಿ ನೋಡ್ಕೊಂಡು. ಅಕಸ್ಮಾತ್ ಈ ರೈಲ್ವೆ ಡಿಪಾರ್ಟ್ಮೆಂಟ್ ಸೆಕ್ಯೂರಿಟಿ ಇದೇ ರೀತಿ ಇದ್ರೆ ನಾನೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿಸಿ ಒಂದು PIL file ಮಾಡೋಣ ಅಂತ ಇದ್ದೀನಿ. ಆದಷ್ಟು ಬೇಗ ಇವರು ಕರೆಕ್ಟ್ ಆಗಿ ಆಗ್ಬಿಟ್ರೆ ಬಹಳಷ್ಟು ಒಳ್ಳೇದಾಗತ್ತೆ, ಜನರಿಗೆ ಒಂದು ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಸುಮ್ಮನೆ ಇಶ್ಯೂ ಕ್ರಿಯೇಟ್ ಆಗ್ತಾನೆ ಇರುತ್ತೆ. ಸೆಕ್ಯೂರಿಟಿ ಕ್ಲೀನ್ ಆಗಿ ಮಾಡಬೇಕು ರೈಲ್ವೆ ಡಿಪಾರ್ಟ್ಮೆಂಟ್ ಅವರು.
ಬೆಂಗಳೂರಿನ ರೈಲ್ವೆ ನಿಲ್ದಾಣಗಳ ಭದ್ರತಾ ವೈಫಲ್ಯ ವಿಚಾರವನ್ನ ನಿಮ್ಮ Republic Kannada ಸವಿವರವಾಗಿ ವರದಿ ಮಾಡಿತ್ತು. ಸ್ಟಿಂಗ್ ಆಪರೇಷನ್ ಮುಖಾಂತರ ವರದಿ ಮಾಡಿತ್ತು. Republic Kannada ವರದಿಗೆ ವಕೀಲರುಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ರೈಲ್ವೆ ನಿಲ್ದಾಣಗಳಲ್ಲಿ ತುಂಬಾ ರಕ್ಷಣೆ ಬೇಕು, ಎಷ್ಟರ ಮಟ್ಟಿಗೆ ಅಲ್ಲಿ ನಿರ್ಲಕ್ಷ್ಯ ಇದೆ, ಗೇಟ್ ಒಳಗಡೆ ಹೋಗಿ ಬಾಂಬ್ ಇಟ್ರು ಕೂಡ ಗೊತ್ತಾಗಲ್ಲ, ರಾಜಾರೋಷವಾಗಿ ಹೋಗಿ ಬಾಂಬ್ ಇಟ್ರು ಬಂದ್ರು ಕೂಡ ಗೊತ್ತಾಗಲ್ಲ, ನಾನೇ ಖುದ್ದಾಗಿ ರೈಲ್ವೆ ಇಲಾಖೆ ಮೇಲೆ ದೂರು ಕೊಡ್ತೀನಿ, ರೈಲ್ವೆ ಇಲಾಖೆ ಸ್ಪಂದಿಸದೇ ಇದ್ರೆ PIL ಹಾಕ್ತೇವೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ವಕೀಲ ಹುಸೇನ್ ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ಇದು ಆಫ್ಟರ್ ಆಲ್ ಸತ್ರ ಎಲ್ಲರೂ ಸಾಯ್ತಾರ, ಆ ಧರ್ಮ ಈ ಧರ್ಮ ಅಂತಿಲ್ಲ. ಹಿಂಸೆಗೆ ಯಾವ ಧರ್ಮ ರೀ? ಹಿಂಸೆಯೇ ಒಂದು ಮನೋಧರ್ಮ ಅಷ್ಟೇ. ಸೊ ಹಂಗಾಗಿ ವಕೀಲ ಹುಸೇನ್ ಅವರು ಹೇಳಿದ್ದಾರೆ, ನಿಜ ರೈಲ್ವೆ ನಿಲ್ದಾಣಗಳಲ್ಲಿ ಯಾವುದೇ ತರ ಅಲ್ಲಿ ಭದ್ರತೆ ಇಲ್ಲ, ನಾವೇ PIL ಹಾಕ್ತೀವಿ ಅಂತ.
ಬೆಳಗ್ಗಿಂದ ಒಂದು ಸುದ್ದಿ ನೋಡ್ತಾ ಇದ್ದೀನಿ ರಿಪಬ್ಲಿಕ್ ಕನ್ನಡದಲ್ಲಿ, ಈ ರೈಲ್ವೆ ವಿಚಾರದಲ್ಲಿ. ತಾವು ಬಹಳ ಒಳ್ಳೆ ಕೆಲಸ ಮಾಡಿದೀರಾ ನಮ್ಮ ರಿಪಬ್ಲಿಕ್ ಅವರು ಸ್ಟ್ರಿಂಗ್ ಆಪರೇಷನ್ ಮಾಡಿರೋದು. ಈಗ ನೋಡಿ, ಸುಮಾರು ಏನೇನು ನಡೀತಾ ಇದಾವೆ ಇಂಡಿಯಾದಲ್ಲಿ. ರೈಲ್ವೆ ಫುಲ್ ಸೇಫ್ಟಿ ಆಗಿರ್ಬೇಕು. ಪಬ್ಲಿಕ್ ಡೈಲಿ ಎಷ್ಟೊಂದು ಸಾವಿರಾರು ಜನ ಓಡಾಡ್ತಾರೆ. ಒಂದು ಗೇಟ್ ಆಯ್ತು, ಗೇಟ್ 10 ಗೇಟ್ ಇಟ್ಕೊಳ್ಳಿ. ಈಗ ನಮ್ಮ ಈಗ ವಿಡಿಯೋ ನಾನು ನೋಡಿ ಪ್ರಕಾರ ಎಲ್ಲೆಲ್ಲೋ ಇದೆ. ಈಗ ಮೊಬೈಲ್ ಅಲ್ಲಿ ಆಡ್ತಾ ಇದ್ದಾರೆ ಪೊಲೀಸ್ ಸೆಕ್ಯೂರಿಟೀಸ್. ಸರಿಯಾಗಿ ಸೆಕ್ಯೂರಿಟಿ ಮಾಡ್ತಾ ಇಲ್ಲ. ಯಾವ ಗೇಟ್ ಇಂದ ಹೋಗ್ಬೋದು, ಒಂದು ಬ್ಯಾಗ್ ಅಲ್ಲಿ ತಗೊಂಡು ಹೋಗ್ತಾರೆ, ಎಂತದ್ದು ಚೆಕಿಂಗ್ ಇಲ್ಲ, ಏನಿಲ್ಲ. ಈಗ ನೆಕ್ಸ್ಟ್ ಏನಾದ್ರು ಯಾರನ್ನೋ ಒಂದು ಟೆರರಿಸ್ಟ್ ಹೋಗಿ ಆ ರೈಲ್ವೆ ಸ್ಟೇಷನ್ ಅಲ್ಲಿ ಬ್ಯಾಗ್ ಇಟ್ಬಿಟ್ಟು ಏನಾದ್ರು ಒಂದು ಮಾಡ್ಬಿಟ್ರೆ ನೆಕ್ಸ್ಟ್ ದೊಡ್ಡ ಒಂದು ಇಶ್ಯೂ ಆಗತ್ತೆ. ಅದಕ್ಕಿಂತ ಮೊದಲು ಇವ್ರು ಸೆಕ್ಯೂರಿಟಿ ಕರೆಕ್ಟ್ ಆಗಿ ಏನು ಚೆಕಿಂಗ್ ಎಲ್ಲ ಮಾಡಿದ್ರೆ ಇದೆಲ್ಲ ಕರೆಕ್ಟ್ ಆಗಿ ಹೋಗುತ್ತೆ. ನಾನು ಬಹಳ ಖುಷಿ ಆಯ್ತು ನಾವು ಈ ರಿಪಬ್ಲಿಕ್ ಕನ್ನಡದ ಈ ಸುದ್ದಿ ನೋಡ್ಕೊಂಡು. ಅಕಸ್ಮಾತ್ ಇವ್ರು railway department security ಇದೇ ರೀತಿ ಇದ್ರೆ ನಾನೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿಸಿ ಒಂದು PIL file ಮಾಡೋಣ ಅಂತ ಇದ್ದೀನಿ. ಆದಷ್ಟು ಬೇಗ ಇವ್ರು ಕರೆಕ್ಟ್ ಆಗಿ ಆಗ್ಬಿಟ್ರೆ ಬಹಳಷ್ಟು ಒಳ್ಳೇದಾಗತ್ತೆ, ಜನರಿಗೆ ಒಂದು ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಸುಮ್ಮನೆ ಇಶ್ಯೂ ಕ್ರಿಯೇಟ್ ಆಗ್ತಾನೆ ಇರುತ್ತೆ. ಸೆಕ್ಯೂರಿಟಿ ಕ್ಲೀನ್ ಆಗಿ ಮಾಡಬೇಕು ರೈಲ್ವೆ ಡಿಪಾರ್ಟ್ಮೆಂಟ್ ಅವರು.
ಬೆಂಗಳೂರಿನ ರೈಲ್ವೆ ನಿಲ್ದಾಣಗಳ ಭದ್ರತಾ ವೈಫಲ್ಯ ವಿಚಾರವನ್ನ ನಿಮ್ಮ republic kannada ಸವಿವರವಾಗಿ ವರದಿ ಮಾಡಿತ್ತು. ಸ್ಟಿಂಗ್ ಆಪರೇಷನ್ ಮುಖಾಂತರ ವರದಿ ಮಾಡಿತ್ತು. Republic Kannada ವರದಿಗೆ ವಕೀಲರುಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ರೈಲ್ವೆ ನಿಲ್ದಾಣಗಳಲ್ಲಿ ತುಂಬಾ ರಕ್ಷಣೆ ಬೇಕು, ಎಷ್ಟರ ಮಟ್ಟಿಗೆ ಅಲ್ಲಿ ನಿರ್ಲಕ್ಷ್ಯ ಇದೆ. ಗೇಟ್ ಒಳಗಡೆ ಹೋಗಿ ಬಾಂಬ್ ಇಟ್ರು ಕೂಡ ಗೊತ್ತಾಗಲ್ಲ, ರಾಜಾರೋಷವಾಗಿ ಹೋಗಿ ಬಾಂಬ್ ಇಟ್ರು ಬಂದ್ರು ಕೂಡ ಗೊತ್ತಾಗಲ್ಲ. ನಾನೇ ಖುದ್ದಾಗಿ ರೈಲ್ವೆ ಇಲಾಖೆ ಮೇಲೆ ದೂರು ಕೊಡ್ತೀನಿ, ರೈಲ್ವೆ ಇಲಾಖೆ ಸ್ಪಂದಿಸದೇ ಇದ್ರೆ PIL ಹಾಕ್ತೇವೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ವಕೀಲ ಹುಸೇನ್ ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ಇದು ಆಫ್ಟರ್ ಆಲ್ ಸತ್ರ ಎಲ್ಲರೂ ಸಾಯ್ತಾರ, ಆ ಧರ್ಮ ಈ ಧರ್ಮ ಅಂತಿಲ್ಲ. ಹಿಂಸೆಗೆ ಯಾವ ಧರ್ಮ ರೀ? ಹಿಂಸೆಯೇ ಒಂದು ಮನೋಧರ್ಮ ಅಷ್ಟೇ. ಸೊ ಹಂಗಾಗಿ ವಕೀಲ ಹುಸೇನ್ ಅವರು ಹೇಳಿದ್ದಾರೆ, ನಿಜ ರೈಲ್ವೆ ನಿಲ್ದಾಣಗಳಲ್ಲಿ ಯಾವುದೇ ತರ ಅಲ್ಲಿ ಭದ್ರತೆ ಇಲ್ಲ, ನಾವೇ PIL ಹಾಕ್ತೀವಿ ಅಂತ.
ಬೆಳಗ್ಗಿಂದ ಒಂದು ಸುದ್ದಿ ನೋಡ್ತಾ ಇದ್ದೀನಿ ರಿಪಬ್ಲಿಕ್ ಕನ್ನಡದಲ್ಲಿ, ಈ ರೈಲ್ವೆ ವಿಚಾರದಲ್ಲಿ. ತಾವು ಬಹಳ ಒಳ್ಳೆ ಕೆಲಸ ಮಾಡಿದೀರಾ ನಮ್ಮ ರಿಪಬ್ಲಿಕ್ ಅವರು ಸ್ಟ್ರಿಂಗ್ ಆಪರೇಷನ್ ಮಾಡಿರೋದು. ಈಗ ನೋಡಿ, ಸುಮಾರು ಏನೇನು ನಡೀತಾ ಇದಾವೆ ಇಂಡಿಯಾದಲ್ಲಿ. ರೈಲ್ವೆ ಫುಲ್ ಸೇಫ್ಟಿ ಆಗಿರ್ಬೇಕು. ಪಬ್ಲಿಕ್ ಡೈಲಿ ಎಷ್ಟೊಂದು ಸಾವಿರಾರು ಜನ ಓಡಾಡ್ತಾರೆ. ಒಂದು ಗೇಟ್ ಆಯ್ತು, ಗೇಟ್ 10 ಗೇಟ್ ಇಟ್ಕೊಳ್ಳಿ. ಈಗ ನಮ್ಮ ಈಗ ವಿಡಿಯೋ ನಾನು ನೋಡಿ ಪ್ರಕಾರ ಎಲ್ಲೆಲ್ಲೋ ಇದೆ. ಈಗ ಮೊಬೈಲ್ ಅಲ್ಲಿ ಆಡ್ತಾ ಇದ್ದಾರೆ ಪೊಲೀಸ್ ಸೆಕ್ಯೂರಿಟೀಸ್. ಸರಿಯಾಗಿ ಸೆಕ್ಯೂರಿಟಿ ಮಾಡ್ತಾ ಇಲ್ಲ. ಯಾವ ಗೇಟ್ ಇಂದ ಹೋಗ್ಬೋದು, ಒಂದು ಬ್ಯಾಗ್ ಅಲ್ಲಿ ತಗೊಂಡು ಹೋಗ್ತಾರೆ, ಎಂತದ್ದು ಚೆಕಿಂಗ್ ಇಲ್ಲ, ಏನಿಲ್ಲ. ಈಗ ನೆಕ್ಸ್ಟ್ ಏನಾದ್ರು ಯಾರನ್ನೋ ಒಂದು ಟೆರರಿಸ್ಟ್ ಹೋಗಿ ಆ ರೈಲ್ವೆ ಸ್ಟೇಷನ್ ಅಲ್ಲಿ ಬ್ಯಾಗ್ ಇಟ್ಬಿಟ್ಟು ಏನಾದ್ರು ಒಂದು ಮಾಡ್ಬಿಟ್ರೆ ನೆಕ್ಸ್ಟ್ ದೊಡ್ಡ ಒಂದು ಇಶ್ಯೂ ಆಗತ್ತೆ. ಅದಕ್ಕಿಂತ ಮೊದಲು ಇವ್ರು ಸೆಕ್ಯೂರಿಟಿ ಕರೆಕ್ಟ್ ಆಗಿ ಏನು ಚೆಕಿಂಗ್ ಎಲ್ಲ ಮಾಡಿದ್ರೆ ಇದೆಲ್ಲ ಕರೆಕ್ಟ್ ಆಗಿ ಹೋಗುತ್ತೆ. ನಾನು ಬಹಳ ಖುಷಿ ಆಯ್ತು ನಾವು ಈ ರಿಪಬ್ಲಿಕ್ ಕನ್ನಡದ ಈ ಸುದ್ದಿ ನೋಡ್ಕೊಂಡು. ಅಕಸ್ಮಾತ್ ಇವ್ರು railway department security ಇದೇ ರೀತಿ ಇದ್ರೆ ನಾನೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿಸಿ ಒಂದು PIL PIL file ಮಾಡೋಣ ಅಂತ ಇದ್ದೀನಿ. ಆದಷ್ಟು ಬೇಗ ಇವರು ಕರೆಕ್ಟ್ ಆಗಿ ಆಗ್ಬಿಟ್ರೆ ಬಹಳಷ್ಟು ಒಳ್ಳೇದಾಗತ್ತೆ, ಜನರಿಗೆ ಒಂದು ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಸುಮ್ಮನೆ ಇಶ್ಯೂ ಕ್ರಿಯೇಟ್ ಆಗ್ತಾನೆ ಇರುತ್ತೆ. ಸೆಕ್ಯೂರಿಟಿ ಕ್ಲೀನ್ ಆಗಿ ಮಾಡಬೇಕು ರೈಲ್ವೆ ಡಿಪಾರ್ಟ್ಮೆಂಟ್ ಅವರು.
ಬೆಂಗಳೂರಿನ ರೈಲ್ವೆ ನಿಲ್ದಾಣಗಳ ಭದ್ರತಾ ವೈಫಲ್ಯ ವಿಚಾರವನ್ನ ನಿಮ್ಮ Republic Kannada ಸವಿವರವಾಗಿ ವರದಿ ಮಾಡಿತ್ತು. ಸ್ಟಿಂಗ್ ಆಪರೇಷನ್ ಮುಖಾಂತರ ವರದಿ ಮಾಡಿತ್ತು. Republic Kannada ವರದಿಗೆ ವಕೀಲರುಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ರೈಲ್ವೆ ನಿಲ್ದಾಣಗಳಲ್ಲಿ ತುಂಬಾ ರಕ್ಷಣೆ ಬೇಕು, ಎಷ್ಟರ ಮಟ್ಟಿಗೆ ಅಲ್ಲಿ ನಿರ್ಲಕ್ಷ್ಯ ಇದೆ, ಗೇಟ್ ಒಳಗಡೆ ಹೋಗಿ ಬಾಂಬ್ ಇಟ್ರು ಕೂಡ ಗೊತ್ತಾಗಲ್ಲ, ರಾಜಾರೋಷವಾಗಿ ಹೋಗಿ ಬಾಂಬ್ ಇಟ್ರು ಬಂದ್ರು ಕೂಡ ಗೊತ್ತಾಗಲ್ಲ. ನಾನೇ ಖುದ್ದಾಗಿ ರೈಲ್ವೆ ಇಲಾಖೆ ಮೇಲೆ ದೂರು ಕೊಡ್ತೀನಿ, ರೈಲ್ವೆ ಇಲಾಖೆ ಸ್ಪಂದಿಸದೇ ಇದ್ರೆ PIL ಹಾಕ್ತೇವೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ವಕೀಲ ಹುಸೇನ್ ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ಇದು ಆಫ್ಟರ್ ಆಲ್ ಸತ್ರ ಎಲ್ಲರೂ ಸಾಯ್ತಾರ, ಆ ಧರ್ಮ ಈ ಧರ್ಮ ಅಂತಿಲ್ಲ. ಹಿಂಸೆಗೆ ಯಾವ ಧರ್ಮ ರೀ? ಹಿಂಸೆಯೇ ಒಂದು ಮನೋಧರ್ಮ ಅಷ್ಟೇ. ಸೊ ಹಂಗಾಗಿ ವಕೀಲ ಹುಸೇನ್ ಅವರು ಹೇಳಿದ್ದಾರೆ, ನಿಜ ರೈಲ್ವೆ ನಿಲ್ದಾಣಗಳಲ್ಲಿ ಯಾವುದೇ ತರ ಅಲ್ಲಿ ಭದ್ರತೆ ಇಲ್ಲ, ನಾವೇ PIL ಹಾಕ್ತೀವಿ ಅಂತ.
ಬೆಳಗ್ಗಿಂದ ಒಂದು ಸುದ್ದಿ ನೋಡ್ತಾ ಇದ್ದೀನಿ ರಿಪಬ್ಲಿಕ್ ಕನ್ನಡದಲ್ಲಿ, ಈ ರೈಲ್ವೆ ವಿಚಾರದಲ್ಲಿ. ತಾವು ಬಹಳ ಒಳ್ಳೆ ಕೆಲಸ ಮಾಡಿದೀರಾ ನಮ್ಮ ರಿಪಬ್ಲಿಕ್ ಅವರು ಸ್ಟ್ರಿಂಗ್ ಆಪರೇಷನ್ ಮಾಡಿರೋದು. ಈಗ ನೋಡಿ, ಸುಮಾರು ಏನೇನು ನಡೀತಾ ಇದಾವೆ ಇಂಡಿಯಾದಲ್ಲಿ. ರೈಲ್ವೆ ಫುಲ್ ಸೇಫ್ಟಿ ಆಗಿರ್ಬೇಕು. ಪಬ್ಲಿಕ್ ಡೈಲಿ ಎಷ್ಟೊಂದು ಸಾವಿರಾರು ಜನ ಓಡಾಡ್ತಾರೆ. ಒಂದು ಗೇಟ್ ಆಯ್ತು, ಗೇಟ್ 10 ಗೇಟ್ ಇಟ್ಕೊಳ್ಳಿ. ಈಗ ನಮ್ಮ ಈಗ ವಿಡಿಯೋ ನಾನು ನೋಡಿ ಪ್ರಕಾರ ಎಲ್ಲೆಲ್ಲೋ ಇದೆ. ಈಗ ಮೊಬೈಲ್ ಅಲ್ಲಿ ಆಡ್ತಾ ಇದ್ದಾರೆ ಪೊಲೀಸ್ ಸೆಕ್ಯೂರಿಟೀಸ್, ಸರಿಯಾಗಿ ಸೆಕ್ಯೂರಿಟಿ ಮಾಡ್ತಾ ಇಲ್ಲ. ಯಾವ ಗೇಟ್ ಇಂದ ಹೋಗ್ಬೋದು, ಒಂದು ಬ್ಯಾಗ್ ಅಲ್ಲಿ ತಗೊಂಡು ಹೋಗ್ತಾರೆ, ಎಂತದ್ದು ಚೆಕಿಂಗ್ ಇಲ್ಲ, ಏನಿಲ್ಲ. ಈಗ ನೆಕ್ಸ್ಟ್ ಏನಾದ್ರು ಯಾರನ್ನೋ ಒಂದು ಟೆರರಿಸ್ಟ್ ಹೋಗಿ ಆ ರೈಲ್ವೆ ಸ್ಟೇಷನ್ ಅಲ್ಲಿ ಬ್ಯಾಗ್ ಇಟ್ಬಿಟ್ಟು ಏನಾದ್ರು ಒಂದು ಮಾಡ್ಬಿಟ್ರೆ ನೆಕ್ಸ್ಟ್ ದೊಡ್ಡ ಒಂದು ಇಶ್ಯೂ ಆಗತ್ತೆ. ಅದಕ್ಕಿಂತ ಮೊದಲು ಇವ್ರು ಸೆಕ್ಯೂರಿಟಿ ಕರೆಕ್ಟ್ ಆಗಿ ಏನು ಚೆಕಿಂಗ್ ಎಲ್ಲ ಮಾಡಿದ್ರೆ ಇದೆಲ್ಲ ಕರೆಕ್ಟ್ ಆಗಿ ಹೋಗುತ್ತೆ. ನಾನು ಬಹಳ ಖುಷಿ ಆಯ್ತು ನಾವು ಈ ರಿಪಬ್ಲಿಕ್ ಕನ್ನಡದ ಈ ಸುದ್ದಿ ನೋಡ್ಕೊಂಡು. ಅಕಸ್ಮಾತ್ ಈ ರೈಲ್ವೆ ಡಿಪಾರ್ಟ್ಮೆಂಟ್ ಸೆಕ್ಯೂರಿಟಿ ಇದೇ ರೀತಿ ಇದ್ರೆ ನಾನೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿಸಿ ಒಂದು PIL file ಮಾಡೋಣ ಅಂತ ಇದ್ದೀನಿ. ಆದಷ್ಟು ಬೇಗ ಇವರು ಕರೆಕ್ಟ್ ಆಗಿ ಆಗ್ಬಿಟ್ರೆ ಬಹಳಷ್ಟು ಒಳ್ಳೇದಾಗತ್ತೆ, ಜನರಿಗೆ ಒಂದು ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಸುಮ್ಮನೆ ಇಶ್ಯೂ ಕ್ರಿಯೇಟ್ ಆಗ್ತಾನೆ ಇರುತ್ತೆ. ಸೆಕ್ಯೂರಿಟಿ ಕ್ಲೀನ್ ಆಗಿ ಮಾಡಬೇಕು ರೈಲ್ವೆ ಡಿಪಾರ್ಟ್ಮೆಂಟ್ ಅವರು.